Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಆಡಿಕೊಳ್ಳುವವರು ಆಡಿ ಹೊಗಳುವ ಹಾಗೆ ಬೆಳೆಯಬೇಕು ನಾವು. ಅಣುಕಿನ ನೆಗೆಯಾಡುವವರು ಕೆಣಕದೆ ತೆಪ್ಪಗಾಗುವಂತೆ ಎತ್ತರಕ್ಕಿರಬೇಕು, ಎತ್ತರಕ್ಕೇರಬೇಕು ನಾವು. ದೂಷಿಸುವರ ಕಣ್ಣ ಮುಂದೆ ಬೆರಗಾಗುವಂತೆ ಬಾಳಬೇಕು ನಾವು. ಆವಾಗಲೇನೇ ಅವರು ಮುಚ್ಕೊಂಡು ಕೂತ್ಕೊಳ್ಳೋದು, ಗೊತ್ತಾಯ್ತಾ? ಇಲ್ಲಾಂದರೆ ಅವ್ರು ಸುಮ್ಮನಿರಲ್ಲ, ಆಡ್ತಲೇ ಇರ್ತಾರೆ, ಗೊತ್ತಾಯ್ತಾ? ನೀವು ಅವ್ರು ಆಡ್ಕೊಳ್ಳುವವ್ರ ಮುಂದೆ ಎತ್ತರಕ್ಕೆ ನೀವು ಬೆಳಗಬೇಕು, ಗೊತ್ತಾ? ಅಣುಕಿನ ನೆಗೆಯಾಡುವವರು ಕೆಣಕದೆ ತೆಪ್ಪಗಾಗುವಂತೆ ಎತ್ತರಕ್ಕಿರ ಏರಬೇಕು ನೀವು. ದುಷ್ಟ ದೂಷಿಸುವರ ಕಣ್ಣ ಮುಂದೆ ಬೆರಗಾಗುವಂತೆ ಬಾಳಬೇಕು, ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ರಾಮಾಯಣದ ದಂಡಕಾವನದ ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಮಾಯಣ ಎಂದ ಕೂಡಲೇ ರಾಮ, ಸೀತೆ, ಲಕ್ಷ್ಮಣರು 14 ವರ್ಷ ವನವಾಸ, ದಂಡಕಾರಣ್ಯ, ಚಿತ್ರಕೂಟ ತಟ್ಟಂತೆ ನೆನಪಿಗೆ ನಮಗೆ ಬರುತ್ತೆ. ತ್ರೇತಾಯುಗದಲ್ಲಿದ್ದ ಈ ದಂಡಕಾರಣ್ಯ ಪ್ರಸ್ತುತ ದಿನದಲ್ಲೂ ಸಾಕ್ಷಿಯಾಗಿ ನಿಂತಿದೆ. ಭಾರತ, ಶ್ರೀಲಂಕಾ ಸೇರಿದಂತೆ ರಾಮ, ಸೀತೆ, ಲಕ್ಷ್ಮಣ ಸಂಚರಿಸಿದ ಜಾಗಗಳೆಲ್ಲ ಪವಿತ್ರ ಪುಣ್ಯಕ್ಷೇತ್ರಗಳಾಗಿಯೂ ನದಿ ಪರ್ವತಗಳಂತೆ ಸ್ಥಳಗಳ ಪ್ರೇಕ್ಷಣೀಯ ತಾಣಗಳಾಗಿವೆ. ದಂಡಕಾರಣ್ಯದಲ್ಲಿ ರಾಮ ಲಕ್ಷ್ಮಣ ಹಲವಾರು ವರ್ಷಗಳು ಕಳೆದರು. ಬೃಹದಾಕಾರವಾದ ದಂಡಕಾರಣ್ಯದಲ್ಲಿ ಯಾರಿಗೆ ಕಾಣದಂತೆ ಮಾಯಾವಿ ರಾಕ್ಷಸರು ಅಡಗಿದ್ದು ಋಷಿಮುನಿಗಳಿಗೆ, ಜನಗಳಿಗೆ ತೊಂದರೆ ಕೊಡುತ್ತಿದ್ದರು. ಗುರು ವಿಶ್ವಾಮಿತ್ರರ ಆದೇಶದಂತೆ ರಾಮ ಲಕ್ಷ್ಮಣರು ಗೋಂಡಾರಣ್ಯದಲ್ಲಿ ಅಡಗಿದ್ದ ತಾಟಕಿಯಂಥ ದುಷ್ಟ ರಾಕ್ಷಸೆ ಸಂಹಾರ ಮಾಡಿ ಇನ್ನೂ ಹಲವಾರು ರಾಕ್ಷಸರನ್ನು ಕೊಂದರು. ಭಯವಿಲ್ಲದೆ ಓಡಾಡುವಂತೆ ಅನುಕೂಲ ಮಾಡಿದರು. ಭಾರೀ ಗಾತ್ರದ ಅರಣ್ಯ ಎಂದರೆ ಗೊಂಡಾರಣ್ಯ, ದಟ್ಟಡವಿ ಹೀಗೆ ಹೇಳುವುದುಂಟು. ಆದರೆ ದಂಡಕಾರಣ್ಯ ಎಂದು ಹೆಸರು ಬರಲು ದಂಡಕ ಎಂಬ ರಾಜ ಕಾರಣನಾದನು ಅಲ್ಲಿಗೆ. ಸೂರ್ಯದೇವನ ಮಗ ವೈವಸ್ವತ, ಇವನ ಮಗ ಮಾನವ ಜನಾಂಗದ ಮೂಲಪುರುಷನಾದ ಇಕ್ಷಾಕ್ಷು ಇವನ ತಂದೆ. ವೈವಸ್ವತ ಇಡೀ ಭೂಮಂಡಲದ ಅಧಿಕಾರವನ್ನು ಕೊಟ್ಟನು. ಆಡಳಿತವನ್ನು ನ್ಯಾಯನೀತಿ ಧರ್ಮದಿಂದ ಪರಿಪಾಲನೆ ಮಾಡುತ್ತಿದ್ದನು. ಯಾಗ ಯಜ್ಞ ದಾನ ಧರ್ಮಗಳಂಥ ಪುಣ್ಯ ಕೆಲಸಗಳು ಹೆಚ್ಚು ಹೆಚ್ಚು ಮಾಡಿ ಬಹಳ ಪುಣ್ಯ ಸಂಪಾದಿಸಿದನು. ಇವನಿಗೆ 100 ಮಕ್ಕಳು. ಕೊನೆಯವನ ಹೆಸರೇ ದಂಡಕ. ಇವನ ಬಾಲ್ಯದಿಂದಲೇ ದುಷ್ಟ ಪ್ರವೃತ್ತಿಯಾಗುತ್ತಿದ್ದನು. ಕೀಟಗಳಿಗೆ, ಪ್ರಾಣಿಗಳಿಗೆ, ಮಕ್ಕಳಿಗೆ ಹಿಂಸೆ ಕೊಟ್ಟು ಆನಂದಿಸುತ್ತಿದ್ದರು. ಬೆಳೆದಂತೆ ಅದು ಜಾಸ್ತಿಯಾಗಿ ರಾಜನ ತನಕ ದೂರು ಬರುತ್ತಿತ್ತು. ಇಕ್ಷ್ವಾಕು ರಾಜ ಯೋಚಿಸಿದ, ಇಂತಹ ದುಷ್ಟ ಮಗನನ್ನು ರಾಜ್ಯದಲ್ಲಿ ಇಟ್ಟುಕೊಂಡರೆ ಕೆಟ್ಟ ಹೆಸರು ತಪ್ಪಿದ್ದಲ್ಲದೆ ಪ್ರಜೆಗಳ ತೊಂದರೆ ಪಡುತ್ತಾರೆ ಎಂದು ಯೋಚಿಸಿ ಮಗನನ್ನು ರಾಜ್ಯದಿಂದ ಬಹಳ ದೂರದ ವಿಂಧ್ಯ ಶೈವಲ ಪರ್ವತಗಳ ನಟ್ಟ ನಡುವೆ ಇರುವ ದಟ್ಟಾರಣ್ಯಕ್ಕೆ ಕಳಿಸಿದ. ಇಂದೆಲ್ಲ ಕಾಡಿಗೆ ಕಳಿಸುವುದು ಎಂದರೆ ಶಿಕ್ಷೆಯಾಗುತ್ತಿತ್ತು. ದುಷ್ಟನಾದ ದಂಡಕ ತನ್ನ ಕೆಲವು ದುಷ್ಟ ಗೆಳೆಯನೊಂದಿಗೆ ಕಾನನಕ್ಕೆ ಬಂದರು. ಕೆಲವು ದಿನಗಳು ಮನಬಂದಂತೆ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನುವುದು, ಕಾಡಿನಲ್ಲಿ ಸಿಕ್ಕ ಹಣ್ಣು ಹಂಪಲುಗಳು ತಿಂದು ಹೊಟ್ಟೆ ತುಂಬಿಸಿಕೊಂಡು ಅರಣ್ಯದ ತುಂಬ ಬೇಕಾಬಿಟ್ಟಿಯಾಗಿ ಅಡ್ಡಾಡಿಕೊಂಡಿದ್ದರು.
ಹೀಗೆ ಒಂದು ದಿನ ಅಟ್ಟಾಡುತ್ತಿರುವಾಗ ರಾಕ್ಷಸ ಗುರು ಶುಕ್ರಾಚಾರ್ಯರು ಎದುರಾದರು. ಅವರು ದಂಡಕವನ್ನು ವಿಚಾರಿಸಿದಾಗ ಶುಕ್ರಾಚಾರ್ಯರಲ್ಲಿ ತನ್ನ ತಂದೆ ತನ್ನನ್ನು ರಾಜ್ಯದಿಂದಲೇ ಉಚ್ಚಾಟನೆ ಮಾಡಿದರು ಎಂದು ನೊಂದು ಹೇಳಿದರು. ಈ ಮಾತು ಕೇಳಿದ ಶುಕ್ರಾಚಾರ್ಯರಿಗೆ ಸಿಹಿಯಾದ ಜೇನು ತಿಂದಂತಾಯಿತು. ಎಷ್ಟಾದರೂ ರಾಕ್ಷಸರು ಗುರು ಅಲ್ಲವೇ? ದಂಡಕನಿಗೆ ಹೇಳಿದರು, ನೀನು ಚಿಂತಿಸಬೇಡ, ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ನಿನಗೆ ವಿದ್ಯೆ ಕಲಿಸುತ್ತೇನೆ ಎಂದರು. ಅಂದಿನಿಂದಲೇ ಶುಕ್ರಾಚಾರ್ಯರು ಅವನನ್ನು ಶಿಷ್ಯನಾಗಿ ಸ್ವೀಕರಿಸಿದರು. ಸ್ವಭಾವದಿಂದ ದುಷ್ಟನಾದರೂ ಗುರುಗಳಿಂದಾಗಿ ಒಂದಷ್ಟು ಸಂಸ್ಕಾರ ಕಲಿತನು. ಇಲ್ಲಿ ತನ್ನ ಕಾಡು ಪ್ರಾಣಿಗಳನ್ನು ಭೇಟಿ ಮಾಡಿ ಆಡಿ ಭಕ್ಷಿಸಿ ಹಣ್ಣು ಹಂಪಲು ತಿಂದು ಹೊಟ್ಟೆ ಹೊರೆದು ಕೊಳ್ಳುತ್ತಿದ್ದ ಗೆಳೆಯರ ತಂಡ ಒಂದಾಗಿ ಯೋಚಿಸಿ ಕಾಡು ಕಡಿದು ಹೊಲ ಗದ್ದೆ ದವಸ ಧಾನ್ಯ ಫಲಪುಷ್ಪಗಳು ತೋಟಗಳನ್ನು ಮಾಡಿದರು. ಶೃಂಗಾರದಿಂದ ಕೂಡಿದ ದೊಡ್ಡ ಅರಮನೆಯನ್ನು ಕಟ್ಟಿದರು. ಸಾಕಷ್ಟು ಆಳುಗಳು, ಆನೆ, ಕುದುರೆ, ರಥ, ಸಾರಥಿ ಎಲ್ಲವನ್ನೂ ಮಾಡಿಕೊಂಡರು. ತಾನೇ ಕಟ್ಟಿದ ಸುಂದರವಾದ ನಗರಕ್ಕೆ ಮಧುಮಂತ ಎಂದು ಹೆಸರಿಟ್ಟನು. ಕ್ರಮೇಣ ಶುಕ್ರಾಚಾರ್ಯರ ಅನುಮತಿ ಪಡೆದು ರಾಜನಾಗಿ ಶುಕ್ರಾಚಾರ್ಯನೇ ರಾಜಗುರುವಾಗಿ ಮಾಡಿಕೊಂಡನು. ಕೆಲವು ಕಾಲ ಅವನಿಷ್ಟದಂತೆ ರಾಜ್ಯಭಾರ ನಡೆಸುತ್ತಿದ್ದ. ಒಮ್ಮೆ ರಾಜ್ಯ ವಿಸ್ತಾರವಾದ ವಿಚಾರವಾಗಿ ಚರ್ಚಿಸಲು ಗುರು ಶುಕ್ರಾಚಾರ್ಯರ ಸಲಹೆ ಕೇಳಬೇಕಿತ್ತು. ಆಗ ಅವರು ಅರಮನೆಯಲ್ಲಿ ಇರಲಿಲ್ಲ. ಅವರನ್ನು ಕಂಡು ಮಾತಾಡಬೇಕೆಂದು ದಂಡಕ ಅವರ ಆಶ್ರಮಕ್ಕೆ ಹೋದನು. ಆಶ್ರಮದಲ್ಲಿ ಗುರುಗಳು ಇರಲಿಲ್ಲ. ಮುಖ್ಯ ಕಾರ್ಯನಿಮಿತ್ತ ಪರವೂರಿಗೆ ಹೋಗಿದ್ದರು. ಗುರುಗಳ ಮಗಳ ಅರಜೆ ಇದ್ದಳು. ಅರಜೆ ದಂಡಕನನ್ನು ಸ್ವಾಗತಿಸಿ ರಾಜನನ್ನು ಕಾಡುವಂತೆ ಗೌರವದಿಂದ ಕಂಡು ಆಶ್ರಮದ ರೀತಿಯಲ್ಲಿ ಸತ್ಕರಿಸಿದಳು. ಅರಜೆ ಬಹಳ ಸೌಂದರ್ಯವತಿ. ಕಣ್ಣು ಕುಕ್ಕುವ ಅವಳ ಸೌಂದರ್ಯ, ಬಹು ಬಳುಕುವ ನಡಿಗೆ, ಮುದ್ದು ಮುದ್ದು ಮಾತು, ಮುಖ ಎಲ್ಲವನ್ನೂ ನೋಡಿದ ಅವನ ಮನಸ್ಸು ವಿಚಲಿತಗೊಂಡಿತು. ಅವಳನ್ನು ತನ್ನತ್ತ ಒಲಿಸಿಕೊಳ್ಳುವ ಸಲುವಾಗಿ ಅತಿಯಾಗಿ ಹೊಗಳಿ ಕೊಂಡಾಡಿದನು. ಆದರೆ ಅರಜೆ ಅವನ ಯಾವ ಮಾತುಗಳಿಗೂ ಮರಳಾಗಲಿಲ್ಲ. ಕೊನೆಗೆ ಅವನೇ ಸೋತು ನನ್ನನ್ನು ವಿವಾಹವಾಗು ಎಂದು ಕೇಳಿದಾಗ ತಿರಸ್ಕರಿಸಿದಳು. ಕೋಪ ಬಂದು ಅವನು ಅವಳ ಮೇಲೆ ಬಲಾತ್ಕಾರ ಮಾಡಿದನು. ಅಸಹಾಯಕಳಾದ ಆಕೆ ಪ್ರತಿಭಟಿಸಲಾಗದೆ ಸೋತಳು. ಕೊನೆಗೆ ಅಳುತ್ತಾ ಮೂಲೆಯಲ್ಲಿ ಕುದುರಿ ಕುಳಿತಳು. ಮನೆಗೆ ಬಂದ ಶುಕ್ರಾಚಾರ್ಯರು ಮಗಳ ಪರಿಸ್ಥಿತಿ ಕಂಡು ವಿಚಾರಿಸಿದರು. ಮಗಳು ಎಲ್ಲವನ್ನೂ ಹೇಳಿದಳು. ಕೋಪಗೊಂಡು ಸರ್ಪದಂತೆ ಬುಸುಗುಡುತ್ತಾ ಶುಕ್ರಾಚಾರ್ಯರು, ಏ ದುಷ್ಟ, ನೀಚ, ಪಾಪಿಷ್ಠ, ನಿನ್ನ ಸುಂದರವಾದ ರಾಜ್ಯ ಮಧುವಂತದಲ್ಲಿ 7 ದಿನಗಳ ಕಾಲ ಎಡೆಬಿಡದೆ ಧಾರಾಕಾರವಾಗಿ ಧೂಳಿನ ಮಳೆ ಸುರಿಯಲಿ. ಆ ಧೂಳಿನ ಮಳೆಯಿಂದ ನಿನ್ನ ಭವ್ಯವಾದ ಅರಮನೆ, ನಿನ್ನ ಸಂಪತ್ತು, ಸುಂದರವಾದ ನಗರ ನಾಶವಾಗಲಿ. ಮುಂದೆ ಎಂದಿಗೂ ಅದು ಭಯಭೀತ ಅರಣ್ಯವಾಗಿ ಇರಲಿ ಎಂದು ದಂಡಕನಿಗೆ ಶಾಪ ಕೊಟ್ಟರಂತೆ ಶುಕ್ರಾಚಾರ್ಯರು. ಶುಕ್ರಾಚಾರ್ಯರ ಶಾಪದಂತೆ 7 ದಿನಗಳ ಕಾಲ ಕಣ್ಣು ತೆರೆಯಲಾದಷ್ಟು ಧೂಳಿನ ಮಳೆ ಸುರಿಯಿತು. ದಂಡಕ ಕಟ್ಟಿದ ರಾಜ್ಯ, ಅರಮನೆ ಎಲ್ಲವೂ ಧೂಳಿನಿಂದ ಮುಚ್ಚಿ ನೆಲಸಮವಾಯಿತು. ಅವನ ಪರಿವಾರ ವೈಭವ, ಅವನ ಗೆಳೆಯರ ಎಲ್ಲವೂ ಸರ್ವನಾಶವಾಯಿತು. ಬಹಳ ವರ್ಷಗಳ ಹಾಗೆ ಪಾಳು ಬಿದ್ದಿತು. ಎಷ್ಟು ವರ್ಷಗಳು ಮಳೆ ಆಗುತ್ತಾ ಆ ಮರ, ಗಿಡ, ಜಲಪಾತ ಎಲ್ಲವೂ ಬಂದಿತು. ಬೆಟ್ಟ ಅಡವಿಯಾಯಿತು. ಜನರು ಅದನ್ನು ದಂಡಕ ಆಳಿದ ಜಾಗವಾದ್ದರಿಂದ ದಂಡಕಾರಣ್ಯ ಎಂದು ಕರೆದರು. ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿನಾದರೂ ದಂಡಕ ತನ್ನ ದುರ್ಗುಣಗಳಿಂದ ತಂದೆಯಿಂದ ತಿರಸ್ಕರಿಸಲ್ಪಟ್ಟು ಮತ್ತು ಗುರು ಶಾಪಕ್ಕೆ ಒಳಗಾಗಿ ನಾಡಿನಿಂದಲೇ ನಾಶವಾಗಿ ಹೋದನು. ಈಗ ದಂಡಕಾರಣ್ಯ ನೋಡುತ್ತಾ ಸಾಗುವುದಷ್ಟು, ಎತ್ತ ನೋಡಿದರಷ್ಟು ವನರಾಶಿ, ಮುಗಿಲೆತ್ತರಷ್ಟು ಮರಗಳು, ದಟ್ಟ ಗಿಡ ಬಳ್ಳಿಗಳು, ಕಾಡು ಮೃಗಗಳು, ಪಶುಪಕ್ಷಿಗಳು ಹಾಗೂ ಶಿಥಿಲಗೊಂಡ ಅರಮನೆ ಮನೆಗಳು, ಕಟ್ಟಿದ ಅಡಿಪಾಯ, ದೇವಾಲಯಗಳು, ನದಿ, ತೊರೆ, ಜಲಪಾತ, ಪುಷ್ಕರಣಿಗಳು, ಕೆರೆಗಳು ಎಲ್ಲವೂ ಇದ್ದು ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ತಾಣವಾಗಿದೆ. ಪೂರ್ವಂ ರಾಮತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲೀ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀದಾನಂ ಪಶ್ಚಾದ್ರಾವಣ ಕುಂಭಕರ್ಣಹನನಂ ಏತದ್ದಿ ರಾಮಾಯಣಂ ಅಂತ ರಾಮಗೆ ನೋಡಿ ದಂಡಕಾರಣ್ಯದಲ್ಲಿ ಹೇಗೇಗಾಯಿತು, ಆ ಇಕ್ಷ್ವಾಕು ಯಾರು, ಅವನು ಏನು ಮಾಡ್ದ ಅನ್ನೋದನ್ನೆಲ್ಲ ನಾವು, ಶುಕ್ರಾಚಾರ್ಯರು ಏನು ಮಾಡಿದ್ರು ಅದಕ್ಕೆ ಅನ್ನೋದನ್ನೆಲ್ಲ ನಾವು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 19/4/2025ನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣಪಕ್ಷ, ತಿಥಿ ಷಷ್ಠಿ, ಹಗಲು 1:39, ನಕ್ಷತ್ರ ಪಂಚಮಿ, ಬೆಳಿಗ್ಗೆ 6:23, ಮಳೆ ಅಶ್ವಿನಿ ಎರಡನೇ ಪಾದ, ರಾಹುಕಾಲ 9:16ರಿಂದ 10:43, ಗುಳಿಕ ಕಾಲ 6:19ರಿಂದ 7:43, ಯಮಗಂಡ ಕಾಲ 1:56ರಿಂದ 3:39 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು? ನಕ್ಷತ್ರ ಮೂಲ, ಬೆಳಿಗ್ಗೆ 6:23, ಮಳೆ ಅಶ್ವಿನಿ ಎರಡನೇ ಪಾದ, ರಾಹುಕಾಲ 9:16ರಿಂದ 10:49 ತನಕ ಇದೆ. ಗುಳಿಕ ಕಾಲ 6:09ರಿಂದ 7:43 ತನಕ ಇದೆ. ಯಮಗಂಡ ಕಾಲ 1:56ರಿಂದ 3:29 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.